ವರಿಷ್ಠರ ವಿರುದ್ಧವೇ ಮಾತಾಡುವಷ್ಟು ದೊಡ್ಡವರೇ ರಾಜಣ್ಣ ಶಾಮನೂರು ಶಿವಶಂಕರಪ್ಪಗೆ ಹೈಕಮಾಂಡ್ ಕ್ಲಾಸ್, ಮನ ಬಂದಂತೆ ಹೇಳಿಕೆ ನೀಡದಂತೆ ಖಡಕ್ ವಾರ್ನಿಂಗ್. ಪಕ್ಷದ ಕಾರ್ಯಕರ್ತರಿಗೂ ಕಾಂಗ್ರೆಸ್ ಮಣೆ, ಮೂವತ್ನಾಲ್ಕು ಜನರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ, ಇಂದೇ ಹೆಸರುಗಳ ಅಧಿಕೃತ ಪಟ್ಟಿ ಪ್ರಕಟ ಸಾಧ್ಯತೆ. ತಾರಕಕ್ಕೇರಿದ ಕೆರಗೋಡು ಹನುಮಧ್ವಜ ವಿವಾದ ಪ್ರಕರಣ ಕುರಿತ ಪರ ವಿರೋಧ ದಾಖಲೆ ಬಿಡುಗಡೆ, ನಡಾವಳಿ ಪತ್ರ ತೋರಿಸಿ ಗ್ರಾಮಸ್ಥರ ಸಮರ್ಥನೆ. ಸಹಜ ಸ್ಥಿತಿಗೆ ಮರಳಿದ ಮಂಡ್ಯದ ಕೆರಗೋಡು ಗ್ರಾಮ, ಸ್ಥಳದಲ್ಲೇ ಠಿಕಾಣಿ ಹೂಡಿರುವ ಮೂರು ಕೆಎಸ್ಆರ್ಪಿ ತುಕಡಿ, ಕಲ್ಲು ತೂರಿದ್ದ ಕಿಡಿಗೇಡಿಗಳ ವಿರುದ್ಧ ದೂರು ನೀಡಲು ತೀರ್ಮಾನ. ಸಿವಿಲ್ ಕೇಸ್ ವಿಚಾರ ಪೊಲೀಸ್ ಅಧಿಕಾರಿಗಳ ಗಲಾಟೆ, ಡಿಸಿಪಿ ದೇವರಾಜ್ ವಿರುದ್ಧ ಇನ್ಸ್ಪೆಕ್ಟರ್ ನಾಗರಾಜ್ಗೆ ನಿಂದನೆ ಆರೋಪ, ವಿಚಾರಣೆಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಸೂಚನೆ.